ಪ್ರದೀಪ್ ಅಣ್ಣನಿಗೆ, ಪ್ರದೀಪ್ ಅಣ್ಣನಿಗೆ.
ಇವ್ರು ಖಾತಾ అయిందా లేదా?
ಜೈ.
ముందు
ನಿಮಿಷ ಸೈಲೆಂಟ್ ಆಗಿರಿ.
ಅಮ್ಮ, ಇಲ್ಲ ಇಲ್ಲ ನೋಡಿ. ಹಾಂ.
ಅಕ್ಕ ಇವರು ಇದೇంలే, ಇವರು ಡಾಕ್ಯುಮೆಂಟ್ಸ್ ಅಂತ మీరు ಡಾಕ್ಯುಮೆಂಟ್ಸ್ ಎಲ್ಲ ನೀವು ಕೊಟ್ಟಿದ್ದೀರಾ.
ಅಂಬರೀಷ.
ಆ ನೋಡಿ, ಇದು ಫೋಟೋ ಈ ತರ ಮನೆ ಮುಂದೆ ನಿಂತಿರೋದು, ಇದನ್ನ ಜಿ ಪಿ ಎಸ್ ಫೋಟೋ ಅಂತಾರೆ. ಇನ್ನು ಅವರು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟಿದ್ದಾರೆ. ಆ ಇವರು ಮೊದಲು ಟ್ಯಾಕ್ಸ್ ಕಟ್ಟಿರೋ ರಿಸಿಪ್ಟ್ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಅಕ್ಕ ಅವರು ಸಾವಿರದ ನಾನ್ನೂರ ಎಪ್ಪತ್ಮೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಅಂದ್ರೆ ಒಟ್ಟಾರೆ ಎಲ್ಲ ಸೇರಿ ಎರಡ್ ಸಾವಿರದ ಇನ್ನೂರ ಎಪ್ಪತ್ಮೂರು ರೂಪಾಯಿ ಟ್ಯಾಕ್ಸ್ ಯಾವಾಗ ಕಟ್ಟಿರೋದು ಇವರು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತು. ಈಗ ಈ ಟ್ಯಾಕ್ಸೇಷನ್ ಪಾಲಿಸಿ ಪ್ರಕಾರ ಅಂದಾಜು ಎಷ್ಟು ಬರ್ಬೋದು ಕಮಿಷನರ್?
ಸರ್, ಈಗ ಹಳೆಯದು ಏನ್ ಮಾಡ್ತಿದ್ವಿ ನಾವು, ಹದಿನೆಂಟು ಹತ್ತೊಂಬತ್ತರಲ್ಲಿ ಕಟ್ಟಿದ್ರೆ ಈಗ ಸುಮಾರು ಒಂದು ಏಳು ಆರು ಏಳು ವರ್ಷದ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಈಗ ನಾವು ಒಂದೇ ವರ್ಷದ ಟೂ ಟೈಮ್ಸ್ ಕಟ್ಸ್ಕೊಡ್ತೀವಿ. ನಂತರ ಒನ್ ಟೈಮ್ ಅವ್ರಿಗೆ ಕಂಟಿನ್ಯೂ ಆಗುತ್ತೆ.
ಕಂಟಿನ್ಯೂ ಈ ನೆಕ್ಸ್ಟ್ ಇಯರ್ ಇದು ಎಕ್ಸಾಮ್ಷನ್ ಹೌದಾ?
ಹಾ, ಎಕ್ಸಮ್ಷನ್. ಹೌದೌದು, ಸಿಂಗಲ್ ಟ್ಯಾಕ್ಸ್ ಅಂತ ಬರುತ್ತೆ ನೆಕ್ಸ್ಟ್ ಇಯರ್.
ಓ ಎಸ್. ಇದೇನು ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ಅಣ್ಣ, ಅಕ್ಕ ಅವರು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಎರಡ್ ಸಾವಿರದ ಇನ್ನೂರು ಕಟ್ಟಿದ್ದಾರೆ ಟ್ಯಾಕ್ಸ್. ಈಗ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಆರು ವರ್ಷ ಇಪ್ಪತ್ತೈದು ಟ್ಯಾಕ್ಸ್ ಕಟ್ಟಿಲ್ಲ. ಏಳು ವರ್ಷದಿಂದ ಟ್ಯಾಕ್ಸ್ ಕಟ್ಟಿಲ್ಲ. ಇದಕ್ಕೆ ಪರಿಹಾರ ಏನು ಗೊತ್ತಾ? ಈಗ ಏಳು ವರ್ಷದ್ದು ನಾವು ಟ್ಯಾಕ್ಸ್ ಕೇಳಲ್ಲ, ಈಗ ಸರ್ಕಾರದ ಗೆಜೆಟ್ ಅಲ್ಲಿರೋದು. ಈಗ ಅಕ್ಕ ಅವ್ರಿಗೆ ಅಪ್ರಾಕ್ಸಿಮೇಟ್ಲಿ ಈ ಏರಿಯಾಗೆ ಮೂರ್ ಸಾವಿರ ರೂಪಾಯಿ ಟ್ಯಾಕ್ಸ್ ಬರುತ್ತೆ ಅನ್ಕೋಣ, ಇಂಟು ಟು ಆರ್ ಸಾವಿರ ರೂಪಾಯಿ ಏನೋ ಗೌರ್ಮೆಂಟ್ ಟ್ಯಾಕ್ಸ್ ಬರುತ್ತೆ. ಅದು ಕಟ್ಟಿದ್ರೆ ಅವ್ರಿಗೆ ಬಿ ಖಾತಾ ಆಗೋಗುತ್ತೆ, ಕ್ಲಿಯರ್ ಅಷ್ಟೇ.
ನೆಕ್ಸ್ಟ್ ಇಯರ್ ಇಂದ ತ್ರೀ ತೌಸಂಡ್.
ನೆಕ್ಸ್ಟ್ ಇಯರ್ ಇಂದ ಅದೇನಿರುತ್ತೋ ಅದೇ ಟ್ಯಾಕ್ಸ್ ಬರುತ್ತೆ. ಇದರಿಂದ ಆ ಖಾತಾಯಿಂದ ಅವ್ರು ಟ್ರಾನ್ಸಾಕ್ಷನ್ ಮಾಡ್ಬೋದು, ಲ್ಯಾಂಡ್ ಮಾರ್ಬೋದು, ತಗೋಬೋದು, ಇಲ್ಲ ಮನೆ ಮಾರ್ಬೋದು, ತಗೋಬೋದು, ಇದೆಲ್ಲ ಇರುತ್ತೆ. ಅಕ್ಕ ಅವ್ರು ನೋಡಿ ಎಲ್ಲ ಡೀಟೇಲ್ಸು ನೀಟಾಗಿ ಕೊಟ್ಟಿದ್ದಾರೆ. ಅಕ್ಕ, ನಾನು ಮಾತು ಕೊಡ್ತಿದ್ದೀನಿ, ಯಾರಿಗೂ ಒಂದು ರೂಪಾಯಿ ಕೊಡೋ ಅವಶ್ಯಕತೆ ನೀವಿಲ್ಲ. ಖಾತಾ ಮಾಡಿ ನಾವೆಲ್ಲ ನಮ್ಮ ಸದಸ್ಯರು, ಜನತೆ, ನಮ್ಮ ವಾರ್ಡ್ ಲೀಡರ್ಸ್ ಎಲ್ಲರನ್ನೂ ವಿಶ್ವಾಸ ತಗೊಂಡು ನಿಮ್ಮ ಮನೆ ಹತ್ರ ಖಾತಾ ತಂದು ಕೊಡ್ತೀವಿ. ಅಷ್ಟೇ ತಂದು ತೊಂಬತ್ತು ದಿನದೊಳಗಡೆ ತಂದು ಕೊಡ್ತೀವಿ.
ಹಿಡ್ಕೊಳ್ಳಮ್ಮ, ಹಂಗೆ ಹಿಡ್ಕೊ.
ತಿರುಮಲಮ್ಮಕ್ಕ ಉಂಡು ಅಮ್ಮ ರಾಮ ರಾಮ
ಹಾಂ, ಈಗ ಹಾಂ, ಇಟ್ಕೋ. ಹಾಂ,
ನಮ್ಮ ಅಂಬರೀಷನ ಕೌನ್ಸಿಲರ್ ಪಟ್ಟ ಅಣ್ಣ.
ನಾನು ಒಂದು ಫೋಟೋ ಹಾಕೋತೀನಿ ಅಷ್ಟೇ.
ಹಾ, ಹೇಳಿ ಸರ್. ಸರ್, ಯಾರ ಹತ್ರ ರಿಸೀವ್ ಮಾಡ್ಕೊಳ್ಳಿ.
ಇಲ್ಲ ಇಲ್ಲ ಅಕ್ಕ, ತಿರುಮಲಪ್ಪ ಅವ್ರದ್ದು ಫಾರ್ ಎಕ್ಸಾಂಪಲ್ ನಿಮ್ಗೆಲ್ಲ ನಗರದ ಜನತೆಗೆ ಎರಡ್ ಸಾವಿರದ ಒಂಬತ್ತು ಹತ್ತರಲ್ಲಿ ಇನ್ನೂರ ಎಂಬತ್ತೆಂಟು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ದಾರೆ. ಯಾವುದು ಎರಡ್ ಸಾವಿರದ ಒಂಬತ್ತು ಹತ್ತು ಖಾಲಿ ನಿವೇಶನಕ್ಕೆ. ಈಗ ಅಲ್ಲಿ ಮನೆ ಕಟ್ಕೊಂಡಿದ್ದಾರೆ. ಇವತ್ತಿಗೆ ಎಷ್ಟಾಯ್ತು? ಹದಿನೈದು ವರ್ಷ ಆಯ್ತು. ಈಗಿರೋ ಆದೇಶದ ಪ್ರಕಾರ ನಾವು ಹದಿನೈದು ವರ್ಷದ್ದು ಟ್ಯಾಕ್ಸ್ ಕೇಳಲ್ಲ. ಇವಾಗ ಇದಕ್ಕೇನು ಅಂದ್ರೆ ಆ ಏರಿಯಾ ವೈಸ್ ಟ್ಯಾಕ್ಸ್ ಇರುತ್ತೆ, ಇಂಟು ಟು ಡಬಲ್ ಮಾಡಿ ಇವ್ರಿಗೆ ಬಿ ಖಾತಾ ಅಲಾಟ್ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಅಲ್ಲಿ ನೋಡಿ ಎಲ್ಲ ಡಾಕ್ಯುಮೆಂಟ್ಸ್ ನೀಟಾಗಿ ಹಾಕಿದ್ದಾರೆ. ಇಲ್ಲಿ ಯಾವುದೇ ಫರ್ದರ್ ನೋಡಿ ಕಮಿಷನರ್ ಅವರೇ ಒಂದ್ಸಲ ಚೆಕ್ ಮಾಡ್ಬಿಡಿ. ಅಣ್ಣ ಮುನ್ಷಮಣ ಬಾ, ಮುನ್ಷಮಣ ಸರ್, ಎರಡೇ ನಿಮಿಷ ಅಣ್ಣ ಮುಗಿಸ್ಬಿಡ್ತೀನಿ, ಏನ್ ಅನ್ಕೋಬೇಡಿ. ನೋಡಿ ಖಾತಾ ಹಿಂದಲೇ ಅದ.
ಇಂಡಿಪೆಂಡೆಂಟ್.
అవునా?